ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕೃಷಿ ಇಲಾಖೆಯಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಕೃಷಿ ಇಲಾಖೆಯಲ್ಲಿ ಸಿಬ್ಬಂದಿ ಕಾರು ಚಾಲಕ, ಈ ಕೃಷಿ ಇಲಾಖೆಯಲ್ಲಿ ಸಿಬ್ಬಂದಿ ಕಾರು ಚಾಲಕ ಅಂದ್ರೆ ಸ್ಟಾಫ್ ಕಾರ್ driver ಹುದ್ದೆ ಅರ್ಜಿ ಕರೆದಿದ್ದಾರೆ. ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕು ಅವರು. ಆಮೇಲೆ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸುಮಾರು ಹತ್ತೊಂಬತ್ತು ಸಾವಿರದಿಂದ ಅರವತ್ತ್ಮೂರು ಸಾವಿರವರೆಗೆ ಇರ್ತಕ್ಕಂಥ ಒಂದು ಸ್ಯಾಲ್ರಿ ಇರುತ್ತದೆ. ಇಲ್ಲಿ ಯಾವುದೇ ರೀತಿ ಪರೀಕ್ಷೆ ಇರೋದಿಲ್ಲ ಮತ್ತು ನೇರ ನೇಮಕಾತಿ ಮೂಲಕ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಈ ವಿಡಿಯೋದಲ್ಲಿ ಇಲ್ಲಿ ಕೃಷಿ ಇಲಾಖೆಯಲ್ಲಿರ್ತಕ್ಕಂಥದ್ದು driver ಹುದ್ದೆಗಳು ಎಷ್ಟು ಪೋಸ್ಟ್ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಆನ್ಲೈನ್ ಮೂಲಕ ಇದೆಯೋ ಅಥವಾ ಅಪ್ಲೈ ಮಾಡೋ ಆಫ್ಲೈನ್ ಮೂಲಕ ಇದೆಯೋ ಹೇಗಿದೆ ಅಂತ, ಹಾಗೂ ಹುದ್ದೆಗಳು ಎಲ್ಲಿ ಖಾಲಿವೆ, ಏನು ಮಾಹಿತಿ ಬಂದಿದೆ ಅಂತ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಾವು ಹಾಕುವಂಥ ಹೊಸ ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಓಕೆ, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ರೀತಿ ಬಂದಿದೆ. ಇದು ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ ಕೃಷಿ ಇಲಾಖೆದು. ನೋಡಿ ಫ್ರೆಂಡ್ಸ್, ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. Agriculture registration multi state cooperative society ಅಂತ ಇಲ್ಲಿರ್ತಕ್ಕಂಥ ಕೃಷಿ ಇಲಾಖೆ ನೇಮಕಾತಿ ಆಗಿದೆ. ಇಲ್ಲಿ ಸ್ಟಾಫ್ ಕಾರ್ driver ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡಿ ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ನೋಡಿ. ಇದು ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಮಾಹಿತಿ ರೀತಿ ಕೊಟ್ಟಿದ್ದಾರೆ ನೋಡಿ. ಕೃಷಿ ಮತ್ತು ಕೃಷಿ ಕೃಷಿ ಸಾರಿ ಕೃಷಿ ಇಲಾಖೆ ಮತ್ತು ರೈತರ ಕಲ್ಯಾಣ ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಟ್ಟಿದ್ದಾರೆ. ಇದು ಕಲ್ಯಾಣ ಇಲಾಖೆದು. ಇಲಾಖೆ ಹೆಸರು ಬಂದು ಕೃಷಿ ಮತ್ತು ಕೃಷಿ ಕೃಷಿ ರೈತರ ಕಲ್ಯಾಣ ಇಲಾಖೆ ಆಗಿರುತ್ತದೆ. ಹುದ್ದೆಗಳವರ ಸಿಬ್ಬಂದಿ ಕಾರು ಚಾಲಕ ಆಗಿರುತ್ತದೆ. ಒಟ್ಟು ಒಂದು ನಾಲ್ಕು ಪೋಸ್ಟ್ಗಳು ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಸ್ಯಾಲ್ರಿ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರರಿಂದ ಅರವತ್ತ್ಮೂರು ಸಾವಿರ ಎರಡು ರೂಪಾಯಿ ಪ್ರತಿ ತಿಂಗಳ ಸ್ಯಾಲ್ರಿ ಇರುತ್ತದೆ. ಉದ್ಯೋಗ ಸ್ಥಳ ದೆಹಲಿ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಮೂರು ಆಫ್ಲೈನ್ ಮೂಲಕ ಆಗಿರುತ್ತದೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಹತ್ತನೇ ತರಗತಿ ಪಾಸಾದರೂ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು. ವಯಸ್ಸಿನ ಮಿತಿ ಕನಿಷ್ಠ ಹದಿನೆಂಟರಿಂದ ಐವತ್ತಾರು ವರ್ಷಗಳವರೆಗೆ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ ಮತ್ತು ಆಯ್ಕೆ ಪ್ರಕ್ರಿಯೆ ನೇರ ಸಂದರ್ಶನ ಮೂಲಕ ಇರ್ತಕ್ಕಂಥ ನೇಮಕಾತಿ ಆಗಿದೆ ಹಾಗೂ ಆಗಿದೆ ಹಾಗೂ ಡ್ರೈವಿಂಗ್ ಟೆಸ್ಟ್ ಕೂಡ ಇರ್ತದೆ. ಇಲ್ಲಿ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬೇಕಾದ್ರೆ ಕೃಷಿ ಮತ್ತು ಕ್ರ ರೈತರ ಕಲ್ಯಾಣ ಇಲಾಖೆ ಕೊಠಡಿ ಸಂಖ್ಯೆ ಮುನ್ನೂರ ಮೂವತ್ತೇಳು ಎ, ನೆಲಮಾಡಿ, ಕೃಷಿ ಭವನ, ನವದೆಹಲಿ ಈ ಅಡ್ರೆಸ್ಸಿಗೆ ತಾವು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಕೆ ಆರಂಭ ಆಗಿರುತ್ತೆ. ಆಫ್ಲೈನ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಒಂದು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಈ ರೀತಿ ಪಿ ಡಿ ಎಫ್ ಬಂದಿದೆ ನೋಡಿ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. Minister Agriculture and Farmer Welfare Department, Agriculture Farmer Welfare Department ಆಗಿರುತ್ತೆ. ಇಲ್ಲಿ ಪ್ರಕಟ ದಿನಾಂಕ ಹದಿನೈ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ವೇಕೆನ್ಸಿ ಸರ್ಕ್ಯುಲರ್ ಕೊಟ್ಟಿದ್ದಾರೆ. ಡೀಟೇಲ್ಸ್ ಬಂದ್ಬಿಟ್ಟು ಪೋಸ್ಟು ಈ subject filling in the vacancy the grade staff car driver ordinary grade ಆಗಿರುತ್ತದೆ. ಸ್ಯಾಲ್ರಿ ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರಿಂದ ಅರವತ್ತ್ಮೂರು ಸಾವಿರ ಎರಡು ರೂಪಾಯಿ ಸ್ಯಾಲ್ರಿ ಇರುತ್ತದೆ. Name of post staff car driver ordinary grade ಆಗಿರುತ್ತದೆ. ನಂಬರ್ ಪೋಸ್ಟ್ ಒನ್ ಅಂತ ಕೊಟ್ಟಿದ್ದಾರೆ. ಮತ್ತು ಬೇರೆ ಬೇರೆ ಟೋಟಲಾಗಿ ನಾಲ್ಕು ಪೋಸ್ಟ್ ಖಾಲಿ ಇದೆ. ಆಮೇಲೆ ಕ್ಲಾಸಿಫಿಕೇಷನ್ ಮತ್ತು general central service group C non gazetted minister ಹುದ್ದೆಗಳಾಗಿವೆ. Pay scale ಹತ್ತೊಂಬತ್ತರಿಂದ ಅರವತ್ತ್ಮೂರು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತದೆ. ಏಜ್ ಲಿಮಿಟು ಐವತ್ತಾರು ಅಂತ ಕೊಟ್ಟಿದ್ದಾರೆ ಮಿನಿಮಮ್ಮು. ಇನ್ನು ಎಲಿಜಿಬಿಲಿಟಿ ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ಡೆಪ್ಯುಟೇಷನ್ ಮತ್ತು ಅಸ್ಟೇಷನ್ ಕೊಟ್ಟಿದ್ದಾರೆ. ಗ್ರೂಪ್ ಸಿ ಲೆವೆಲ್ ಅಂತ ಕೊಟ್ಟಿದ್ದಾರೆ. ಹದಿನೆಂಟರಿಂದ ಐವತ್ತಾರು ಸ್ಯಾಲ್ರಿ ಇರುತ್ತದೆ.
ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ, rider or three wheeler scooter driver handling group C ಅಂತ ಕೊಟ್ಟಿದ್ದಾರೆ. ಲೆವೆಲ್ ಹದಿನೆಂಟರಿಂದ ಐವತ್ತಾರು ಸಾವಿರ ರೂಪಾಯಿ ಸ್ಯಾಲ್ರಿ ಇರ್ತದೆ. ಇದು ಕೂಡ ಟೂ ವೀಲರು ಫೋರ್ ವೀಲರ್ ಕೂಡ ಅದರ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಎಜುಕೇಷನ್ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರಬೇಕು, ಪ್ರೊಸೆಷನ್ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಅಂತ ಕೊಟ್ಟಿದ್ದಾರೆ. Motor cars knowledge of motor mechanism mechanism basic mechanism work mechanism work ಗೊತ್ತಿರಬೇಕು. ಆಮೇಲೆ three years service home guards civil ವೆಂಟ್ಸಲ್ಲಿ work ಮಾಡಿರ್ಬೇಕು ಅಂತ ಕೊಟ್ಟಿದ್ದಾರೆ. ಆಮೇಲೆ ಲೊಕೇಶನ್ ನ್ಯೂ ದೆಹಲಿ ಆಗಿರುತ್ತದೆ. ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ಎಲ್ಲ ಓದ್ಕೊಳ್ಳೋಣ, ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಲಾಸ್ಟಿಗೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ಅದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇಲ್ಲಿ ನಿಮ್ಮ name, date of birth, driving licence, ಆಮೇಲೆ experience, knowledge of motor mechanism, ಆಮೇಲೆ experience in hill hill driving, date of retirement under central government, state government ಎರಡು ಕೊಟ್ಟಿದ್ದಾರೆ. ಅಲ್ಲೇ ಸರ್ವಿಸ್ ಮಾಡಿದವರಿಗೆ ಇರ್ತಕ್ಕಂಥ ಹುದ್ದೆ ಆಗಿದೆ. ಎಜುಕೇಷನ್ ಕ್ವಾಲಿಫಿಕೇಷನು ಇಲ್ಲಿ ನಿಮ್ಮ ಸರ್ವಿಸು ಎಲ್ಲವನ್ನು ಇಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಆಮೇಲೆ please state clearly with the light interest the made by you above ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಆಫೀಸ್ ಇನ್ಸ್ಟ್ರಕ್ಷನು, ಪೋಸ್ಟು, ಫ್ರಾಮು, ಎಲ್ಲಿಂದ ಎಲ್ಲಿಗೆ ನೀವು ವರ್ಕ್ ಮಾಡಿದ ಅದನ್ನ ಹಾಕಬೇಕಾಗುತ್ತೆ. ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ ಇಲ್ಲಿ, ಇದನ್ನು ಕೂಡ ಎಲ್ಲ ಫಿಲಪ್ ಮಾಡಬೇಕಾಗುತ್ತೆ. ಈ ರೀತಿ ಇದು ಸುಮಾರು ಆರು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ನಮ್ಮ ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಇದನ್ನು ಪ್ರಿಂಟ್ ತೊಗೊಂಡು ಎಲ್ಲವನ್ನು ಫಿಲಪ್ ಮಾಡಿ ಇಲ್ಲಿ ಸಿಗ್ನೇಚರು, ಡೇಟು ಹಾಕಿ, ಅಡ್ರೆಸ್ ಹಾಕಿ, ಎಂಪ್ಲಾಯ್ ಸೀಲ್ ಹಾಕಬೇಕಾಗುತ್ತೆ. ಸೀಲ್ ಹಾಕಿ ಇದು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಕೆಲವು ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದು ಅಪ್ಲಿಕೇಬಲ್ ಆಗುತ್ತೋ ಆ ಫಾರ್ಮ್ ಪ್ರಿಂಟ್ ತೊಗೊಳ್ಳಿ, ತಗೊಂಡು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಅಪ್ಲಿಕೇಶನ್ ಫಾರ್ಮನ್ನು ಪಿ ಡಿ ಎಫ್ ಲಿಂಕನ್ನು ಇದೇ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಈ ಪಿ ಡಿ ಎಫನ್ನು ಶೇರ್ ಮಾಡಿರ್ತೀನಿ. ತಾವು ಅಲ್ಲಿಂದ ಸರಿಯಾಗಿ ಅದನ್ನು ನೋಡಿಕೊಂಡು ಒಂದು ಬಿಟ್ಟು ಸರಿಯಾಗಿ ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಅಲ್ಲೇ ಸರ್ವಿಸ್ ಇದ್ದವ್ರಿಗೆ ಮಾತ್ರ ಇದೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಒಂದು driver ಪೋಸ್ಟದು, ಕಾರ್ driver ಹುದ್ದೆಗಳಾಗಿವೆ. ಯಾರ್ಯಾರು ಡ್ರೈವಿಂಗ್ ಲೈಸೆನ್ಸ್ ಇದೆಯೋ ಅವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ಸಾರಿ ಸರಿಯಾಗಿ ನೋಟಿಫಿಕೇಶನ್ ಓದ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸ್ಬೋದು. ಈ ಪಿ ಡಿ ಎಫ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಇದು ಆಫೀಷಿಯಲ್ Website ಆಗಿದೆ, ಇದನ್ನು ಕೂಡ ಕೊಟ್ಟಿರ್ತೀನಿ. ಸರಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದೊಂದು ಕೃಷಿ ಇಲಾಖೆ ಕಡೆ ಬಂದಂಥ ಸ್ಟಾಫ್ car drive car driver ಹುದ್ದೆಗಳಾಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನು ಡೈಲಿ ವಿಡಿಯೋ ಮಾಡುವಾಗ ಇಲ್ಲಿ ಹೊರಗಡೆ ಅಥವಾ ಹೊರಗಡೆ ಔಟ್ಸೈಡ್ ತುಂಬ ಡಿಸ್ಟರ್ಬೆನ್ಸ್ ಇದೆ, ಅದಕ್ಕೆ ಸರಿಯಾಗಿ ಮಾತಾಡೋಕ್ಕಾಗ್ತಿಲ್ಲ ಮತ್ತು ಆಮೇಲೆ ಸೌಂಡ್ ಡಿಸ್ಟರ್ಬ್ ಆಗೋದ್ರಿಂದ ಸರಿಯಾಗಿ ವಾಯ್ಸ್ ಕೇಳ್ತಾ ಇಲ್ಲ. ಡೈಲಿ ಪ್ರಾಬ್ಲಮ್ ಇದಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿಯಾಗಿ ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.